ಇವತ್ತು ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದ 176ನೇ ಕಾರ್ಯಕ್ರಮವನ್ನ ಈ ಒಂದು ತಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಮಾಡ್ತಾ ಇದ್ದೀವಿ. ನಿರಂತರವಾಗಿ ಯಶಸ್ವಿಯಾಗಿ 176 ಕಾರ್ಯಕ್ರಮಗಳನ್ನ ಮುಗಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸೇವಾ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ತಮ್ಮೆಲ್ಲರ ಒಂದು ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ಮತ್ತೆ ನಾವು ಯಾವಾಗಲೇ ಇಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ ತಕ್ಷಣ, ಒಂದು ಫೋನ್ ಮಾಡಿದ ತಕ್ಷಣ ನಮಗೆ ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಪುಟ್ಟಣ್ಣನವರಿಗೆ ಮತ್ತು ಇಲ್ಲಿಯ ಸಿಬ್ಬಂದಿ ವರ್ಗದವರಿಗೆ, ಮುಖ್ಯಸ್ಥರಿಗೆ ಎಲ್ಲರೂ ಕೂಡ ನಮ್ಮ ಸ್ನೇಹ ಬಳಗದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ತಮ್ಮನ ಮಗ ಹರ್ಷಿತನ ಹುಟ್ಟುಹಬ್ಬ ಇದೆ. ಜೊತೆಗೆ ನಮ್ಮ ಸ್ನೇಹ ಬಳಗದ ಹಿತೈಷಿಗಳು, ನಮ್ಮ ಸ್ನೇಹ ಬಳಗದ ಪ್ರಕಾಶ್ ಗೌಡರ ಜ್ಯೇಷ್ಠ ಪುತ್ರಿ ಕುಮಾರಿ ನಿಧಿ ಅವರ ಹುಟ್ಟುಹಬ್ಬವನ್ನು ಕೂಡ ಇದೆ. ಹಾಗಾಗಿ ನಾವು ಈ ಒಂದು ಎರಡು ಮಕ್ಕಳ ಹುಟ್ಟುಹಬ್ಬವನ್ನು ಕೂಡ ತಮ್ಮಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿ ಅವರು ಎಲ್ಲ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಅವರು ಕೂಡ ನಮ್ಮ ಸ್ನೇಹ ಬಳಗದ ಪರವಾಗಿ ನಾವು ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತೇವೆ. ಜೊತೆಗೆ ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ಹರ್ಷಿತ್ ಮತ್ತು ನಿಧಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕರುಣಿಸಿ, ಅವರ ಜೀವನದಲ್ಲಿ ಏನು ಗುರಿಯನ್ನು ಇಟ್ಕೊಂಡಿದ್ದಾರೆ ಅದನ್ನ ತಲುಪಲಿ ಅಂತ ಹೇಳಿ ನಮ್ಮ ಸ್ನೇಹ ಬಳಗದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಸಮ್ಮುಖದಲ್ಲಿ, ನಿಮ್ಮ ಸಮ್ಮುಖದಲ್ಲಿ ಚಪ್ಪಾಳೆ ಮೂಲಕ ಅವ್ರ ಹುಟ್ಟುಹಬ್ಬನ ಆಚರಿಸ್ಕೊಂಡು ಬಂದ್ರೆ ಅದೆಲ್ಲ ನಮಗೆ ದೇವರು ಕೊಟ್ಟ ವರ. ನಾವು ಅದನ್ನ ರೂಪಿಸ್ಕೋಬೇಕು. ನಾವು ಓದೋದ್ರಿಂದಲೇ ಏನೋ ಆಗ್ತೀವಿ ಅಂತ ಅನ್ಕೋತೀವಿ. ರಾಜ್ಕುಮಾರ್ ಗೊತ್ತಲ್ಲ ನಿಮ್ಗೆ? ಎಷ್ಟು ಜನ ಗೊತ್ತ್ರಿ? ಆಯ್ತು, ಕೈ ಎತ್ತಿ. ಗುಬ್ಬಿ ವೀರಣ್ಣ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಕೈ ಎತ್ತಿ, ಪರವಾಗಿಲ್ಲ. ಗೊತ್ತಿಲ್ಲ. ಗುಬ್ಬಿ ವೀರಣ್ಣನವ್ರ ಹತ್ರ ನೂರಾರು ಕಲಾವಿದರು ಪಾತ್ರಗಳು ಮಾಡಿ ದೊಡ್ಡ ಹೆಸರು ಮಾಡಿರ್ತಾರೆ. ಅವರು ಸಾಯುವ ಸಮಯದಲ್ಲಿ ಒಂದು 15 ದಿವಸ ಇದ್ದೇ ಇದ್ದಾಗೆ ಗುಬ್ಬಿ ವೀರಣ್ಣವರು ಮಾತು ಕೇಳ್ತಾರೆ ರಾಜಣ್ಣವ್ರಿಗೆ, ರಾಜ್ಕುಮಾರ್ ಅವ್ರಿಗೆ, ನಾನು ಎಲ್ಲಾರನ್ನೂ ನೋಡಿದೆ, ಎಲ್ಲರ ಜೊತೆ ನಟನೆ ಮಾಡಿದೆ, ನಿರ್ದೇಶನ ಮಾಡಿದೆ, ಆದ್ರೆ ನಿಮ್ ಜೊತೆ ಒಂದು ಚಿಕ್ಕ ಪಾತ್ರ ಮಾಡಕ್ಕಾಗ್ಲಿಲ್ವಲ್ಲ, ಆ ಕೊರಗು ನನಗಿದೆ. ಆ ಒಂದು ಪಾತ್ರ ಮಾಡಿದ್ರೆ ನನಗೆ ಜನ್ಮ ಸಾರ್ಥಕ ಅಂತ ಅನ್ಸುತ್ತೆ. ರಾಜ್ಕುಮಾರ್ ಅವ್ರಿಗೆ ಅಳು ಬಂದ್ಬಿಡುತ್ತೆ. ಎಂತ ನೀವು ಮೇಲು ವ್ಯಕ್ತಿ, ನಿಮ್ಮಿಂದೆ ನಾವೆಲ್ಲ ಬಂದವರು, ನೀವು ನಮ್ಮ ಅನ್ನದಾತರು, ಸಾಹುಕಾರರು. ಅವರು ಪ್ರೊಡ್ಯೂಸರ್ಗೆ ಸಾಹುಕಾರ ಅಂತ ಕರೀತಾರೆ, ಯಾಕಂದ್ರೆ ನೀವು ಅನ್ನದಾತರು ಅಂತ. ಯಾರಾದ್ರೂ ನಮ್ಗೆ ಒಂದು ಹಣ್ಣು ಅನ್ನನೋ ಮತ್ತೊಂದು ಕೊಟ್ಟರು ಅಂದ್ರೆ ನಾವು ವಿಜಯ ಮಿತ್ರರಿಗೆ ನನ್ನ ರವಿವಾರದ ಶುಭಕಾಮನೆಗಳು. ಎಲ್ರಿಗೂ ಅರ್ಥ ಆಗ್ತಾ ಹೇಳ್ತಾ ಇರೋದು. ಕನ್ನಡ ಕಂಪ್ಲೀಟ್.
ಅಣ್ಣ, ಈಗ 15 ಜನ ಮಕ್ಕಳು ಬರೋರು.